Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ಹೊರಗಡೆ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ. ಕೊನೆವರೆಗೂ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಆ್ಯಂಡ್ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿ. ಸೊ ಒಂದು ಇಷ್ಟ ಆದರೆ ಕೊನೆವರೆಗೂ ನೋಡಿ, ಆಮೇಲೆ ಲೈಕ್ ಮಾಡಿ. ಈ ಥರ ರೆಡಿ ಆಗಿದ್ದೆ ನಾನು ಕುರ್ತಾ ಹಾಕ್ಕೊಂಡು. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಶಾಪಿಂಗು ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮಗೆ. ಆ್ಯಂಡ್ ನಾನು ವೀಡಿಯೋ ಮಾಡೋದು ಎಲ್ಲ ನೋಡಿ ನಮ್ಮ ಅಕ್ಕನ ಮಗಳೂ ಕಲಿತಾ ಇದ್ದಾಳೆ ನೋಡಿ. ಅವಳು ಟ್ರೈಪಾಡ್ ಇಟ್ಕೊಂಡು ಮೊಬೈಲ್ ಹಾಕ್ಕೊಂಡು ವೀಡಿಯೋ ಮಾಡ್ತೀನಿ ನಾನು ಅಂತ ಮಾಡ್ತಿರ್ತಾಳೆ. ನಾನು ಎಲ್ಲ ದುಡ್ಡೆಲ್ಲ ಕೂಡಿಟ್ಕೊಂಡು ಏನೋ ಒಂದು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ತುಂಬ ವರ್ಷದಿಂದ ಅಂದ್ಕೊತಾ ಇದ್ದೆ. ಸೊ ಫೈನಲಿ ಆ ದಿನ ಬಂದಿದೆ, ತೊಗೊಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಏನು ತೊಗೋತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹಾಕ್ಕೊಂಡ್ಲೇಬೇಕು ಅಂತ ಅಂದ್ಬಿಟ್ಟು 2 ಇಯರ್ಸಿಂದ ಅಂದ್ಕೊಂಡು ಇವಾಗ ನಾನು ಫೈನಲ್ ಆಗಿ ತೊಗೊತಾ ಇದ್ದೀನಿ ಅದನ್ನು. ನಾನು ನೆಕ್ಲೆಸ್ ತೊಗೊಳ್ಬೇಕು ಅಂತ ತುಂಬ ವರ್ಷದಿಂದ ಅನ್ಕೋತಾ ಇದ್ದೆ. ಆ್ಯಕ್ಚುಲಿ ನಾನು ಹಾರ ತೊಗೋಬೇಕು ಅಂತ ಅನ್ಕೊತಾ ಇದ್ದಿದ್ದು. ಸೊ ನನ್ನ ಹತ್ರ ಇದ್ದಿದ್ದ ಅಮೌಂಟಿಗೆ ಹಾರ ನನಗೆ ಸಿಗಲಿಲ್ಲ, ಹಾಗಾಗಿ ನೆಕ್ಲೆಸ್ನ ಚೂಸ್ ಮಾಡಿಕೊಂಡೆ. ನೆಕ್ಸ್ಟ್ ಸೇವ್ ಮಾಡಿಕೊಂಡು ಹಾರ ತೊಗೊಳ್ಳೋಣ ಅಂತ. ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗ್ತಾಯಿದೆ, ಹಾಗಾಗಿ ಫೈನಲಿ ಯಾವುದಾದ್ರೂ ಒಂದಾದರೂ ಅಟ್ಲೀಸ್ಟ್ ತೊಗೊಂಡ್ಬಿಡೋಣ ಅಂದ್ಬಿಟ್ಟು ಹಾರ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ ನೆಕ್ಲೆಸ್ ತೊಗೊಳ್ಳೋಣ ಅಂತ ನೆಕ್ಲೆಸ್ ಚೂಸ್ ಮಾಡಿಕೊಂಡೆ. ನೆಕ್ಸ್ಟು ನೋಡೋಣ, ಇನ್ನೂ ಸೇವ್ ಮಾಡಿಕೊಂಡು ಹಾರ ತೊಗೊಳಕ್ಕಾದರೆ ನನ್ನ ಕೈಲಿ ತೊಗೋತೀನಿ. ಬಟ್ ಇವಾಗ ನಾನು ನೆಕ್ಲೆಸ್ನ ತೊಗೊಳ್ತಾ ಇದ್ದೀನಿ. ಬನ್ನಿ ಯಾವ ಥರ ಡಿಸೈನ್ ಎಲ್ಲ ತೊಗೊತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಮ್ಮ ತುಮಕೂರಿನಲ್ಲಿ ಲಕ್ಷ್ಮಿ ಆನೆ ತುಂಬ ಫೇಮಸ್ಸು. ಸೊ ನಾವು ಎಲ್ಲಿ ಒಳ್ಳೆ ಕರೆಯೋಕ್ಕೆ ಹೋಗ್ತೀವಿ ಅವಾಗೆಲ್ಲ ಈ ಆನೆ ನಮಗೆ ಸಿಗುತ್ತೆ. ಆ್ಯಂಡ್ ಈ ಆನೆ ನೋಡಿದ್ರೆ ತುಂಬ ಚೆನ್ನಾಗಿ ಅವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಸರಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ಆನೆನ ನಾನು ಯಾವತ್ತು ನೋಡ್ತೀನಿ ಅವತ್ತು ತುಂಬ ಒಳ್ಳೆಯದಾಗುತ್ತೆ ನನಗೆ. ಈಗ ನಾನು ಗೋಲ್ಡ್ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಇವತ್ತು ನನಗೆ ಸಿಕ್ಕಿತ್ತು ಆನೆ. ಆ್ಯಂಡ್ ಇದು ವಿಶ್ವಾಸ್ ಜ್ಯುವೆಲರ್ಸಲ್ಲಿ ನಾವು ತೊಗೊಂಡಿದ್ದು. ಆಲ್ಮೋಸ್ಟ್ ನಾವು ವಿಶ್ವಾಸ್ ಜ್ಯುವೆಲರ್ಸ್ಗೆ ಹೋಗ್ತೀವಿ. ಆ್ಯಂಡ್ ಇದು ಬಿಟ್ಟರೆ ಬಾಲಾಜಿ ಜ್ಯುವೆಲರ್ಸ್ ಅಂತಲೂ ಇದೆ, ಸೊ ಅಲ್ಲೂ ಹೋಗ್ತೀವಿ. ನೆಕ್ಸ್ಟ್ ಯಾವತ್ತಾದರೂ ನಾನು ಅಲ್ಲಿಗೆ ಹೋದಾಗ ಅದನ್ನು ವೀಡಿಯೋ ಮಾಡ್ಕೊತೀನಿ, ತೋರಿಸ್ತೀನಿ. ಸೊ ಫೈನಲಿ ನಾನು ಈ ನೆಕ್ಲೆಸ್ನ ಚೂಸ್ ಮಾಡಿದೆ. ಸೊ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ನನ್ನ ಹತ್ರ ಆ್ಯಕ್ಚುಲಿ ಒಂದು ಓಲೆ ಜುಮ್ಕಿ ಇದೆ. ಸೊ ಆ ಜುಮ್ಕಿಗೆ ನನಗೆ ಮ್ಯಾಚಿಂಗ್ಗೆ ಸಿಗಬೇಕಿತ್ತು ನೆಕ್ಲೆಸ್ಸು. ತುಂಬ ಹುಡುಕಿ ಫೈನಲಾಗಿ ನನಗೆ ಆ ನೆಕ್ಲೆಸ್ ಸಿಕ್ತು. ನನಗೆ ಆ ಜುಮ್ಕಿ ಕರೆಕ್ಟ್ ಮ್ಯಾಚಿಂಗ್ ಇದೆ. ಸೊ ನೆಕ್ಸ್ಟು ಹಬ್ಬಕ್ಕೆ ಹಾಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ ನೆಕ್ಲೆಸ್ಸು ಜುಮ್ಕಿ ಎಷ್ಟು ಕರೆಕ್ಟ್ ಮ್ಯಾಚಿಂಗ್ ಸಿಕ್ತು ನನಗೆ ಅಂತ ಅಂದ್ಬಿಟ್ಟು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನಾನು ನೆಕ್ಲೆಸ್ ತೊಗೊಂಡಿದ್ದು. ಸೊ ಈ ಸರಿ ನೋಡಿ ಎಷ್ಟು ಚೆನ್ನಾಗಿರೋ ಬಾಕ್ಸ್ ಕೊಟ್ಟಿದ್ದಾರೆ, ವೆಲ್ವೆಟ್ ಬಾಕ್ಸು. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಇದು ನಾನು ತೊಗೊಂಡಿರೋವಂಥ ನೆಕ್ಲೆಸ್ಸು. ಸೊ ಸಿಕ್ಕಾಪಟ್ಟೆ ಖುಷಿ ಆ್ಯಂಡ್ ಪ್ರೌಡ್ ಫೀಲಿಂಗು. ಸೊ ನಮ್ಮ ಮನೇಲಿ ಕೊಡ್ಸೋದಕ್ಕಿಂತ ನಾವೇ ದುಡ್ಡು ಕೊಟ್ಟು ತೊಗೊತೀವಲ್ಲ, ಅದರಲ್ಲಿ ಸಿಗೋವಂಥ ಖುಷಿ ಬೇರೆದ್ರಲ್ಲಿ ಯಾವುದ್ರಲ್ಲೂ ಸಿಗಲ್ಲ.
ಒನ್ ಮಂತ್ ಮುಂಚೆನೇ ನಾನು ಈ ನೆಕ್ಲೆಸ್ ಎಲ್ಲ ನೋಡಿ ಇಟ್ಸ್ ಬಂದಿದ್ದೆ. ಬಟ್ ನಾನು ಅವತ್ತು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಈಸ್ಕೊಳ್ಳೋ ದಿನ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಫೈನಲಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.